ನೀವು ತಗೊಳ್ಳಿ, ಒಂದು 50 ವರ್ಷದಿಂದ ಅಥವಾ 25 ವರ್ಷದಿಂದ ಲವ್ ಅಂದರೆ ಯಾವ ರೀತಿ ತ್ಯಾಗ ಮಾಡ್ತಾ ಇದ್ರು ಪ್ರೇಮಿಗಳು, ಎಷ್ಟು ಆ ಲವ್ಗೋಸ್ಕರ ಪ್ರಾಮುಖ್ಯತೆ. ಇವತ್ತಿನ ಸಮಾಜದಲ್ಲಿ ಲವ್ 2 ವರ್ಷ ಲವ್ ಮಾಡ್ತಾರೆ, 3 ವರ್ಷ ಬಿಟ್ಟು ಹೋಗ್ತಾರೆ, ಮದುವೆ ಮಾಡ್ಕೊಳ್ತಾರೆ, ಮತ್ತೆ ಡೈವರ್ಸ್ ಆಗ್ತಾರೆ. ಅಂತ ಒಂದು ಸಮಾಜ ಇವತ್ತು ಇರೋ ದೃಷ್ಟಿಯಿಂದ ಇಂಥ ಇವತ್ತಿನ ಜನತೆಗೆ ಇದರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಪ್ರೀತಿ ಯಾವತ್ತೂ ತ್ಯಾಗದಿಂದಲೇ ಇರಬೇಕು ಅಂತ. ತ್ಯಾಗ ಇಲ್ಲದೆ ಇದ್ರೆ ಪ್ರೀತಿ ಇರೋದೇ ಇಲ್ಲ, ಅಲ್ಲಿ ಪ್ರೇಮ ಇರೋದು ಚಾನ್ಸೇ ಇಲ್ಲ. ಇವತ್ತಿನ ಪ್ರೇಮಿಗಳಿಗೆ ಯಾರು ಲವ್ ಮಾಡ್ತೀನಿ ಅಂತ ಹೇಳ್ತಾರೆ ಮುಂದಿನ ದಿವಸಗಳಲ್ಲಿ, ಅಥವಾ ಈಗ ಲವ್ ಮಾಡ್ತಾ ಇದ್ದಾರೆ, ಹಿಂದೆ ಲವ್ ಮಾಡಿದ್ರು ಅವ್ರು ಎಲ್ರಿಗೂ ಕೂಡ ಒಳ್ಳೆ ಸಂದೇಶ ಇದೆ, ಲವ್ ಅಂದ್ರೆ ಏನು ಅಂತ. ಅಷ್ಟು ಆ ಲವ್ಗೆ ಪ್ರಾಮುಖ್ಯತೆ ಕೊಟ್ಟಿರುವಂಥ ಹೀರೋ ಪಾತ್ರ ಇದು, ನನ್ನ ಪಾತ್ರ ಇದು ಲವ್ಗೆ. ಅದೆಷ್ಟೇ ಇನ್ನೊಬ್ರು ಇವತ್ತಿನ ದಿವಸದಲ್ಲಿ ಸಪೋಸ್ ಆ ನಮ್ಮ ನಾಯಕನ ಪರಿಸ್ಥಿತಿ ಆ ಥರ ಬಂದಿದ್ದಿದ್ರೆ ಅವರು ಮಧ್ಯಕ್ಕೆ ಅವನು ಜರ್ನಲಿಸ್ಟ್ ಹೇಳ್ದಾಗೆ ಮಧ್ಯೆ ಕೈ ಬಿಟ್ಟು ಹೋಗ್ಬೋದಾಗಿತ್ತು. ನೋ, ಅವ್ರು ಆ ಥರ ಮಾಡಲಿಲ್ಲ. ಪ್ರೀತಿ ಏನು ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಪ್ರೇಮ ಪ್ರೀತಿಗೆ ಎಷ್ಟು ಬೆಲೆ ಇದೆ ಅನ್ನುವಂಥ ಸಂದೇಶನ ನಾವು ಈ ಭಗೀರಥ ಪಿಕ್ಚರ್ ತೋರಿಸಿದ್ವಿ. ಮತ್ತೆ ಈ ಲಂಚ ಮತ್ತೆ ಮೋಸ ವಂಚನೆ ಏನಿದೆ ಅದು ಅದ್ರ ವಿರುದ್ಧ ಹೋರಾಟ ಮಾಡಿದ್ದಾನೆ. ಯಾವುದೋ ಒಂದು ಕೆಲಸ ಮಾಡಿದ್ರೆ ಇವಾಗ ಡ್ಯಾಮ್ ಕಟ್ಟುವಂಥ ಒಂದು ದೊಡ್ಡ ಒಂದು ಸಾಹಸ ಅದು. ಎಷ್ಟೇ ತೊಂದರೆಗಳು ಬಂದರು, ಅಬ್ಸ್ಟಕಲ್ಸ್ ಬಂದರು, ಅವನು ಅದನ್ನೆಲ್ಲ ಮೀರ್ತಾನೆ. ಹೀರೋ ಮೀರಿ ಅಲ್ಲಿ ಗುರಿ ಸಾಧಿಸ್ತಾನೆ. ನೆಕ್ಸ್ಟ್ ಇನ್ನೇನಿದ್ರು ಪ್ರೀತಿ, ಪ್ರೀತಿಗೆ ಅದು ಗುರಿ ಸಾಧಿಸುವಂತ ಮುಂದಿನ ಒಂದು ಭಾಗ ಇದರಲ್ಲಿ ಇದೆ. ಖಂಡಿತ ಖಂಡಿತ ವೆರಿ ವೆರಿ ಗುಡ್ ಮೆಸೇಜ್. ಮಂತ್ರಿಗಳಿಗೆ, ಲಂಚಕೋರರಿಗೆ, ಮೋಸ ಮಾಡೋರಿಗೆ, ಅವ್ರಿಗೆಲ್ಲರಿಗೂ ಒಳ್ಳೆ ಸಂದೇಶ ಇದೆ, ಪಾಠ ಇದೆ ಜನರಿಗೆ. Thank you.
Cinema ನೋಡಿದ್ವಿ, ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಪ್ರದೀಪ್ ವರ್ಮಾ ಅವರು ತುಂಬಾ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ ಸಿನಿಮಾಗೆ. ಅಂಡ್ ಒಂದೊಳ್ಳೆ ಮೆಸೇಜ್ ಏನಂದ್ರೆ, ಯಾವಾಗ್ಲೂ it is always good over evil ಅಂತ. ಅಂದ್ರೆ ಯಾರೇ ತಪ್ಪು ಮಾಡಿದ್ರು ಅದಕ್ಕೆ ಶಿಕ್ಷೆ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದೆ ಸಿನಿಮಾ. JP ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ, ಸಿನಿಮಾದಲ್ಲಿ ಕಾಣಿಸ್ತಾ ಇದೆ, ಅದು ತುಂಬಾ ಚೆನ್ನಾಗಿದೆ. ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. ಸೆಕೆಂಡ್ ಹಾಫ್ ಪೂರ್ತಿ ನಾನೇನು ಮಾತಾಡೋದೇ ಇಲ್ಲ, ಕೋಮಾದಲ್ಲಿರ್ತೀನಿ. ಫಸ್ಟ್ ಹಾಫ್ ಪೂರ್ತಿ ಒಬ್ರು ಜರ್ನಲಿಸ್ಟ್ಗೆ, ಅಂದ್ರೆ ನ್ಯಾಯವಾಗಿ ಕೆಲಸ ಮಾಡುವಂತವ್ರಿಗೆ ಎಷ್ಟು ಕಷ್ಟ ಆಗತ್ತೆ ಅನ್ನೋದನ್ನ ನನ್ನ ಪಾತ್ರದ ಮುಖಾಂತರ ತೋರಿಸಿದ್ದಾರೆ ಸಿನಿಮಾದಲ್ಲಿ.
ಅಷ್ಟು ದೊಡ್ಡ ದೊಡ್ಡ ಜನಗಳನ್ನ, ಎಸ್ಪೆಷಲಿ ರೌಡಿಗಳನ್ನ ಎದುರು ಹಾಕೊಂಡು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂದ್ರೆ ಅವ್ರು ಬೆಳೆದು ಬಂದಿರುವಂತಹ ಮಠ ಅದು. ಸೊ ಆ ಮಠಾಧಿಪತಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾದಾಗ, ಜನಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಗೊತ್ತಾದಾಗ ಅವರು ಎಷ್ಟು ರಿಸ್ಕ್ ತಗೊಂಡು ಆ ವಿಡಿಯೋನ ಮಾಡಿರ್ತಾರೆ. ಅಂಡ್ ಅವ್ರಿಗೆ ತೊಂದರೆ ಆಗಿದೆ ಅಂತ ಗೊತ್ತಾದಾಗ ಸೂರ್ಯಪ್ರಕಾಶ್ ಅವರು ಬಂದು ಹೇಗೆ ಅವ್ರನ್ನ ಕಾಪಾಡ್ತಾರೆ ಅಂತ ಸ್ಥಿತಿನಲ್ಲಿ ಅನ್ನೋದೇ ಸಿನಿಮಾ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ನೋಡಕ್ ಬಂದ ಪ್ರೇಕ್ಷಕ ಸಿನಿಮಾ ಥಿಯೇಟರ್ ಹೊರಗೆ ಬರ್ಬೇಕಾದ್ರೆ ತಲೆಯಲ್ಲಿ ಏನ್ ಇಟ್ಕೊಂಡು ಹೋಗ್ತಾರೆ ನಿಮ್ ಪ್ರಕಾರ?
ನನ್ ಪ್ರಕಾರ ಅದೇ, as I told, good over evil ಅಂತ. ಅಂದ್ರೆ ತಪ್ಪು ಮಾಡ್ದವನಿಗೆ ಶಿಕ್ಷೆ ಅನ್ನೋದು ಇದ್ದೇ ಇರತ್ತೆ. ಸೊ ಸಮಾಜಕ್ಕೆ ಯಾವತ್ತಿದ್ರೂ ಒಳ್ಳೇದನ್ ಮಾಡಿ ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಎಂತ ದೊಡ್ಡವರೇ ಆಗಿರ್ಲಿ, ಎಂತ ದೊಡ್ಡ ರೌಡಿಗಳೇ ಆಗಿರ್ಲಿ, ಸಮಾಜಕ್ಕೆ ಕೆಟ್ಟದ್ ಮಾಡಿದಾಗ ಭಗೀರಥದಂತವನು ಇನ್ನೊಬ್ಬ ಹುಟ್ಟಿ ಬರ್ತಾನೆ ಅನ್ನೋದನ್ನ ಸಿನಿಮಾದಲ್ಲಿ ತೋರ್ಸ್ಕೊಟ್ಟಿದ್ದಾರೆ.
ಕರ್ನಾಟಕದ ಸಿನಿಮಾ ನೋಡೋ ಅಭಿಮಾನಿ ದೇವರುಗಳಿಗೆ ನಿರ್ಮಾಪಕರು ಚೇತನ್ ಎಸ್ ರಮೇಶ್ ಹಾಗೂ ನಾವು ಮೂರು ಜನ ಸೇರಿ ಮಾಡಿರುವಂಥ ಒಂದು ಈ ಭಗೀರಥ ಸಿನಿಮಾ. ರಮೇಶ್ ಗೌಡ್ರು, ಭೈರಪ್ಪ ಗೌಡ್ರು, ಚೇತನ್ ಎಸ್ ರಮೇಶ್, ರಾಮ್ ಜನಾರ್ದನ್ ನಿರ್ದೇಶಕರು. ಈ ಕಥೆನ ತಂದಾಗ ಬೇರೆ ಕಡೆ ಎಲ್ಲ ಅವ್ರು ಟ್ರೈ ಮಾಡಿದರು. ಕೆಲವರು ಹೇಳಿದರು, ರಾಜ್ಕುಮಾರ್ ಮನೆಯಲ್ಲಿ ಬೆಳೆದಂಥ ಒಂದು ಒಬ್ಬ ನಿರ್ಮಾಪಕ ವ್ಯಕ್ತಿ ಇದ್ದಾನೆ ಚೇತನ್ ರಮೇಶ್, ಅವರಿಗೆ ಸಿನಿಮಾ ಅಂದರೆ ಭಾಳ ಪ್ರೀತಿ, ಅವ್ರ ಮನೇಲಿ ಭಾಳ ಕೆಲಸ ಕಲ್ತಿದ್ದಾರೆ, ಜಮಾನ ಒಂದು ಸಿನಿಮಾ ಮಾಡಿದ್ದಾರೆ, ಅವ್ರ ಹತ್ರ ಹೋಗಿ ಅಂತ ಕಳಿಸ್ಕೊಟ್ರು. ನಾವು ಎಲ್ಲರೂ ಕೂತ್ಕೊಂಡು ಮಾತಾಡಿದಾಗ, ಹೀರೋನು ಕೂರಿಸ್ಕೊಂಡು ಮಾಡಿದಾಗ, ಚರ್ಚೆ ಮಾಡಿದಾಗ ಈ ಸಬ್ಜೆಕ್ಟು ಇವತ್ತು ಸಮಾಜಕ್ಕೆ ಏನಿವತ್ತು ಒಂದು ಫ್ಯಾಮಿಲಿಗೆ ಏನಿವತ್ತು ಒಂದು ಲವರ್ಸು ಬೆಳೀತಾ ಇರೋಂಥ ಮಕ್ಕಳುಗಳಿಗೆ ಒಳ್ಳೆ ಸಂದೇಶ ಇದೆ ಅಂತೇಳಿ ನಾವು ತುಂಬ ರಿಸ್ಕ್ ತಗೊಂಡು ಈ ಕಥೆನ ಆಯ್ಕೆ ಮಾಡಿಕೊಂಡು, ಫಸ್ಟು ಆಯ್ಕೆ ಮಾಡಿಕೊಂಡು ಆಮೇಲೆ ತುಂಬ ರಿಸ್ಕ್ ತಗೊಂಡು ಈ ಕಥೆನ ಚಿತ್ರೀಕರಣನ ನಾವು ಸಂಪೂರ್ಣ ಮುಗಿಸಿ ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಮಾಡಿದ್ದೀವಿ. ಬಂಡೆ ಮಹಾಕಾಳಿ ತಾಯಿ ಅಮ್ಮನ ಆಶೀರ್ವಾದದಲ್ಲಿ ಮುಹೂರ್ತ ಆಯಿತು. ಆ ತಾಯಿ ಆಶೀರ್ವಾದದಲ್ಲಿ ಇಲ್ಲಿವರೆಗೂ ನಾವು ಶೂಟಿಂಗ್ ಮಾಡಿಕೊಂಡು, ಪೋಸ್ಟ್ ಪ್ರೊಡಕ್ಷನ್ ಮಾಡಿಕೊಂಡು, ಪ್ರತಿಯೊಂದು ಸಾಂಗು ಫೈಟ್ ಮಾಡ್ಕೋಬೇಕು. ಸಾಕಷ್ಟು ಸಮಸ್ಯೆಗಳು ಮತ್ತೊಂದು ಇನ್ನೊಂದು ಎಲ್ಲ ಬಂತು. ಬಂಡೆ ಮಹಾಕಾಳಿ ತಾಯಿ ಆಶೀರ್ವಾದದಲ್ಲಿ ಎಲ್ಲ ಅದು ಬಗೆಹರಿತು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಒಳ್ಳೆ ಮೆಸೇಜ್ ಇದೆ. ತಾಯಿ ತಂದೆ ಮಕ್ಕಳು ಎಲ್ಲ ಕೂತ್ ನೋಡೋಂಗಿದೆ. ಎಲ್ಲರೂ ಬಂದು ಈ ಸಿನಿಮಾನ ಭಗೀರಥನ ವೀಕ್ಷಿಸಬೇಕು.
ಚೆನ್ನಾಗಿದೆ ಸರ್. ಇಲ್ಲ ಸರ್, ಒಳ್ಳೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಸರ್, ಒಳ್ಳೆ ಫೈಟು. ಓಕೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಇದು ಒಂದು ಒಳ್ಳೆ ಲವ್ ಸ್ಟೋರಿ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಲವ್ ಸ್ಟೋರಿ ನೋಡ್ಬೋದು. Thank you.
Film talkies ಬಂದು ನೋಡಬೇಕು. ಟ್ಯಾಕೀಸ್ ಬಂದು ನೋಡಿದ್ರೆ ಟ್ಯಾಕೀಸಲ್ಲಿ ಮಜಾ ಸಿಗ್ತದೆ, ಫೋನಲ್ಲಿ ಏನು ಮಜಾ ಸಿಕ್ಕಲ್ಲ. ಚೆನ್ನಾಗಿದೆ ಫಿಲಮ್. ಓಕೆ.
ನಮ್ಮ ಹೀರೋಯಿನ್ ಮೇಡಮ್ ಇವರು ಕೊಲೆ ಮಾಡಿಸ್ತಾರಲ್ಲ, ಅವ್ರು ಆ ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ನಮ್ಮ ಹಿಂಗೆ TV serial ಅವ್ರಿಗೆ ಹೇಳೋಂಗೆ ಇಲ್ಲ, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಸೂಪರಾಗಿ ಮಾಡಿದ್ದಾರೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಫಿಲಮ್. ಓಕೆ.
ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಒಳ್ಳೆ ಹೊಸ ಹೊಸ ಎಲ್ಲರೂ ಆ್ಯಕ್ಟಿಂಗ್ ಮಾಡಿದ್ದಾರೆ, ಎಲ್ಲ ಸಪೋರ್ಟ್ ಮಾಡಿ. Thank you. ಅದು ಸ್ಟೋರಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾವ.